ಹಾಯ್ ಗಾಯ್ಸ್, ನಮಸ್ಕಾರ. ನಮ್ಮ ಅಮ್ಮನ ಚಾನಲಲ್ಲಿ ತುಂಬ ದಿನದಿಂದ ವೀಡಿಯೋಸ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಆ್ಯಕ್ಚುಲಿ ಟ್ರಿಪ್ಪಿಗೆ ಹೋಗಿದ್ದೆ, ಬೈಕ್ ರೈಡ್ ಹೋಗಿದ್ದೆ ಒಂದು 20 ದಿನ. ಅದಾದಮೇಲೆ ಹಾಕಬೇಕು, ಶುರು ಮಾಡ್ಕೊಳ್ಳೋಣ ಮತ್ತೆ ಅಂತ ಅಂದ್ಕೊಳ್ಳೋಷ್ಟೊತ್ತಿಗೆ ಒಂದು ಸಣ್ಣ ಅಪಘಾತ ಆಗಿ ಇವತ್ತು ವೀಡಿಯೋಸ್ನ ಮಾಡಲಿಕ್ಕೆ ಆಗದೇ ಇಲ್ದಿರುವಂಥ ಪರಿಸ್ಥಿತಿಯಲ್ಲಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಅಂದರೆ, ನಾನು ಆ್ಯಕ್ಚುಲಿ ಮೊನ್ನೆಯಿಂದ ಶಾರ್ಟ್ಸ್ ಪ್ಲೇ ಮಾಡ್ತಾಯಿದ್ದೀನಿ, ಶಾರ್ಟ್ಸ್ ಹಾಕ್ತಾಯಿದ್ದೀನಿ. ಲಾಂಗ್ ಫಾರ್ಮೆಟ್ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ನನಗೆ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ದೀರಾ. ನಾನು ಆ್ಯಕ್ಚುಲಿ ಇವಾಗ ಕಮೆಂಟ್ನ ನೋಡಿದೆ, ಏನಾಯಿತು ನಿಮ್ಮ ಕೈಗೆ ಕಾಲ್ಗೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ದೀರಾ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಹೇಳೋಣ, ಏನಾಗಿದೆ, ಯಾಕೆ ಏನಕ್ಕೆ ಹಿಂಗಾಯಿತು ನನಗೆ ಅಂತ ಹೇಳಿ ಒಂದು ಹಂಚ್ಕೊಳ್ಳೋಣ ನಿಮ್ಮ ಹತ್ರ ಅಂತ ಅಂದ್ಬಿಟ್ಟು ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ನನ್ನ ಮುಖ ಎಲ್ಲ ಕತ್ತು ಫುಲ್ ಎಲ್ಲನೂ ಇಂಜುರೀಸ್ ಆಗಿದೆ. ನಾನು ಆ್ಯಕ್ಚುಲಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ನಮ್ಮ ಅಮ್ಮನ ಚಾನಲ್ನ ಫಾಲೋ ಮಾಡ್ತಿದ್ರೆ ಗೊತ್ತಿರುತ್ತೆ. ಅಕ್ಟೋಬರ್ 1ನೇ ತಾರೀಕು ನಾನು ಬೈಕ್ ರೈಡಿಗೆ ಹೊರಟಿದ್ದೆ. ಇಲ್ಲಿಂದ ಹಿಮಾಚಲ್ ಪ್ರದೇಶ್ ಸ್ಪಿಟಿ ಅಂತ ಹೇಳಿಬಿಟ್ಟು ಅಲ್ಲಿಗೆ ನಾನು ಬೈಕ್ ರೈಡ್ನ ಹೊರಟಿದ್ದೆ. ಸೊ ಎಲ್ಲ ಚೆನ್ನಾಗಾಯಿತು, ರೈಡೆಲ್ಲ ಚೆನ್ನಾಗಿ ಆಗ್ತಾಯಿತ್ತು. ಆ್ಯಂಡ್ ಹಿಮಾಚಲಲ್ಲಿ ಸ್ಪಿಟಿಯಲ್ಲಿ ವರ್ಷದ ಮೊದಲನೇ ಸ್ನೋಫಾಲ್ನ ಕೂಡ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. ತುಂಬ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿತ್ತು. ಹಿಮಾಲಯಾಸಲ್ಲಿ ತುಂಬ ಬ್ಯೂಟಿಫುಲ್ ಆಗಿತ್ತು. ನಾನು ಮತ್ತು ನನ್ನ 3 ಜನ ಫ್ರೆಂಡ್ಸ್ ಹೋಗಿದ್ವಿ, ಇಬ್ಬರು ಹುಡುಗರು, ನಾನೊಬ್ಳು ಹುಡುಗಿ. ಎಲ್ಲರೂ ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ವಿ ನಾವು. ಸೊ ಎಲ್ಲರೂ ಒಟ್ಟಿಗೆ ಹೋಗಿದ್ವಿ ರೈಡ್ಗೆ, 3 ಜನ 3 ಬೈಕಲ್ಲಿ ಹೋಗಿದ್ವಿ. -12 ಡಿಗ್ರಿ ಇತ್ತು ಸ್ಪಿಟಿಯಲ್ಲಿ, ಹಿಮಾಚಲಲ್ಲಿ. ಫಸ್ಟು ಸ್ನೋಫಾಲ್ ಆಯ್ತಲ್ಲ, ವರ್ಷದ ಮೊದಲನೇ ಹಿಮ ಬಂತು. ಅಲ್ಲಿ ನಾವು ಆ್ಯಕ್ಚುಲಿ 3 ದಿನ ಸಿಗಾಕೊಂಡ್ವಿ. ಸ್ನೋವಲ್ಲೆಲ್ಲ ರೈಡ್ ಮಾಡಿದ್ದೀವಿ. ರೈಡಿಂಗ್ ವಿಡಿಯೋಸ್ ಎಲ್ಲ ನಾನು ನನ್ನ main channel Swathi R Payana with Swathi ಅನ್ನೋದು ಯೂಟ್ಯೂಬ್ ಚಾನಲಲ್ಲಿ ಬರ್ತಾಯಿದೆ, ನೀವು ನೋಡ್ಬೋದು ಬೇಕಾದರೆ. ಎಲ್ಲ ಚೆನ್ನಾಗಾಯಿತು, ರೈಡೆಲ್ಲ ಚೆನ್ನಾಗಾಯಿತು. ನಮ್ದು ಆ್ಯಕ್ಚುಲಿ ಜನ್ಸ್ಕಾರ್ ಅಂತ ಒಂದಿದೆ ಆಯಿತಾ, ಲಡಾಖ್ ಹತ್ರ ಒಂದು ಜಾಗ ಬರುತ್ತೆ. ಅದು ಹೆಂಗೆ ಅಂದರೆ ಕಂಪ್ಲೀಟ್ ಆಫ್ ರೋಡಿಂಗ್ ಇರುತ್ತೆ, ಕಷ್ಟವಾಗಿರುವಂಥ ದಾರಿ, ಅಲ್ಲಿ ರೈಡ್ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆ್ಯಕ್ಚುಲಿ ಒಂದು 3-4 ಸತಿ ಪ್ಲ್ಯಾನ್ ಆಗಿತ್ತು, ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಏನಾದರೂ ಒಂದು ರೀಸನ್ಸ್ ಆಗೋದು. ಈ ಸತಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಅಲ್ಲಿ ನೋಡಿದ್ರೆ ಹಿಮ ಆಗಿಬಿಟ್ಟಿದೆ. ಹಿಮ ಆಗಿಬಿಟ್ರೆ ಏನಾಗುತ್ತೆ, ಅಲ್ಲೆಲ್ಲ ಮೌಂಟೇನ್ಸಲ್ಲಿ ರೋಡ್ ಬ್ಲಾಕ್ ಮಾಡಿಬಿಡ್ತಾರೆ, ರೋಡ್ ಕ್ಲೋಸ್ ಮಾಡಿಬಿಡ್ತಾರೆ, ಆರ್ಮಿಯವರು ಬಿಡೋದಿಲ್ಲ ನಮ್ಮನ್ನು. ಸೊ ರೋಡ್ ಕ್ಲೋಸ್ ಮಾಡಿಬಿಟ್ರು, ತುಂಬ ಹಿಮಪಾತ ಆಗಿಬಿಟ್ಟು ನಾವು ವಾಪಸ್ ಬರಬೇಕಾಗಿತ್ತು. ಬಂದು ಹೋಗಿದ್ ರೂಟಲ್ಲೇ ವಾಪಸ್ಸು ಶಿಮ್ಲಾ ಮೇಲೆ ವಾಪಸ್ ಇಳಿಬೇಕಾಗಿತ್ತು, ನಮಗೊಂದೇ ದಾರಿ ಇದ್ದಿದ್ದು. ಸರಿ ಅಂದ್ಬಿಟ್ಟು ಅಲ್ಲಿಂದ ಇಳಿಯೋದಕ್ಕೆ ಶುರು ಮಾಡಿದ್ವಿ. ಹಿಮಾಲಯ ಓಡಿಸ್ಕೊಂಡು ಬಂದ್ವಿ ನಾವು. ಆ್ಯಕ್ಚುಲಿ ತುಂಬ ಹದಗೆಟ್ಟೋಗಿತ್ತು ರೋಡ್ಸ್ ಎಲ್ಲ, -12 ಡಿಗ್ರಿಯಲ್ಲಿತ್ತು, ಫುಲ್ ಹಿಮ ಆಗ್ತಾಯಿತ್ತು. ಅಲ್ಲಿಂದ ಕೆಳಗಡೆ ಇಳಿದ್ವಿ ನಾವು, ಚಂಡೀಗಢಗೆ ಬಂದ್ವಿ. ಒಂದೇ ದಿನ ಬಂದ್ಬಿಟ್ವಿ. ಸ್ವಲ್ಪ ಲಾಂಗ್ ಸ್ಟ್ರೆಚ್ ಆದರೂ ನಾವು ನಮ್ಗೆ ಯೂಶ್ವಲಿ ನಮಗೆ 1200 1300 ಎಲ್ಲ ಹೊಡೆದು ಅಭ್ಯಾಸ ಇದೆ, ಅಂದರೆ ಕಿಲೋಮೀಟರ್ಸ್ ರೈಡ್ ಮಾಡಿ. ಸೊ ನಮ್ಗೆ ಅಂಥದ್ದು ಏನು ಅನ್ಸಲ್ಲ, ನಾವೊಂದು 600 500 ಆ ಥರ ಎಲ್ಲ ಹೊಡ್ಕೊಂಡು ಬಂದ್ಬಿಡ್ತೀವಿ ನಾವು. ರೆಸ್ಟ್ ಮಾಡಿಕೊಂಡು ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಬಂದ್ಬಿಡ್ತೀವಿ. ಚಂಡೀಗಢಕ್ಕೆ ಬಂದ್ಬಿಟ್ವಿ ನಾವು. ಸಡನ್ನಾಗಿ ಏನಾಯಿತು, ಒಂದು ಕಡೆ ಮಳೆ ಶುರುವಾಯಿತು. ಸೆಂಟ್ರಲ್ಲಿ ನಮಗೆ ಮಳೆ ಸಿಕ್ತು. ಆಮೇಲೆ ಸಿಟಿಗೆ ಎಂಟ್ರಿ ಆಗ್ತಾ ಇದ್ದಂಗೆ, ಅಂದರೆ ಮಾಮೂಲಿ ನಮ್ಮ ಚಂಡೀಗಢಗೆ ಎಂಟ್ರಿ ಆಗೋಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಬಿಸಿಲಿತ್ತು, 35 ಡಿಗ್ರಿ ಬಿಸಿಲಿತ್ತು. ಬಹುಶಃ ಸ್ವಲ್ಪ ಬ್ರೇಕ್ ಕೊಡಬೇಕಿತ್ತು ಅನ್ನಿಸ್ತು. Because ನಾನು ಯಾವತ್ತೂ ಯಾವತ್ತೂ ಯಾರಿಗೂ ಏನೂ ತೊಂದರೆ ಆಗಿರಲಿಲ್ಲ. ಇಷ್ಟು ವರ್ಷ ನಾವು ರೈಡ್ ಮಾಡ್ತೀವಲ್ಲ, ಯಾವತ್ತೂ ಏನೂ ತೊಂದರೆ ಆಗಿರಲಿಲ್ಲ. ಬಟ್ ಈ ಸತಿ ಏನೋ ಗೊತ್ತಿಲ್ಲ, ಬಿಸಿಲಿಗೆ ನನಗೆ ಸಡನ್ನಾಗಿ ಚಳಿಯಿಂದ ಬಿಸಿಲಿಗೆ ಬಂದಿದ್ದಕ್ಕೆ ಈ ಒಂದು ಸನ್ಸ್ಟ್ರೋಕ್ ಅಂತ ಹೇಳ್ತಾರೆ. ಅಂದರೆ ಬಿಸಿಲು ತಡೆಯೋಕ್ಕಾಗ್ದಿರೆ ಬ್ರೈನಿಗೆ ಆಕ್ಸಿಜನ್ ಸಪ್ಲೈ ಆಗಲ್ಲ, ಬಾಡಿಯಿಂದ ಬಾಡಿ ಕಂಟ್ರೋಲ್ ಸಿಕ್ಕಲ್ಲ ನಮಗೆ, ಆಕ್ಸಿಜನ್ ಸಪ್ಲೈ ಆಗಲ್ಲ ಬ್ರೈನಿಗೆ. ಅವಾಗೇನಾಗುತ್ತೆ, ನಮಗೆ ಜ್ಞಾನ ಹೊಟ್ಟೋಗುತ್ತೆ, ಮೈ ಮೇಲೆ ಜ್ಞಾನ ಹೊಟ್ಟೋಗ್ಬಿಡುತ್ತೆ. ನಮಗೆ ನೆಕ್ಸ್ಟ್ ಮಿನಿಟ್ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಆ ಥರ ಸಿಚುಯೇಷನ್ನ ನಾನು ಹೋದೆ. ನನಗೆ ನಿದ್ದೆ ಬರ್ತಾಯಿತ್ತು. ನಾನು ಇನ್ನೇನು ಒಂದೆರಡು ನಿಮಿಷಕ್ಕೆ ನಿಲ್ಲಿಸ್ಬೇಕು ಅನ್ನೋ ಥರ ಪ್ಲ್ಯಾನಲ್ಲಿ ಇದ್ವಿ ಗಾಡಿನ, ಒಂದು ಟೀ ಬ್ರೇಕ್ ಹಾಕೋಣ ಅಂತ. ಬಟ್ ಅಷ್ಟೊತ್ತಿಗೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನನಗೆ ನಾವು ನ್ಯಾಷನಲ್ ಹೈವೇ ಗಾಡಿ ಓಡಿಸ್ತಾ ಇದ್ವಿ, ಬೈಕ್ ಓಡಿಸ್ತಾ ಇದ್ವಿ. ನಾನು ಅಂಥ ಸ್ಪೀಡಾಗೂ ಓಡಿಸೋದಿಲ್ಲ. ನನ್ನ ಫಾಲೋ ಮಾಡೋರ್ಗೆ ಗೊತ್ತಿರುತ್ತೆ, ನಾನು ಸ್ಪೀಡ್ ತುಂಬ ಓಡಿಸಲ್ಲ, ನಂಗೆ ಇಷ್ಟ ಇಲ್ಲ ಸ್ಪೀಡು. ನನಗೆ ಅವತ್ತಿಂದನೂ ಸ್ಪೀಡ್ ಅಂದರೆ ಭಯ. ನಾನು ಮಿನಿಮಲ್ ನಾನು ಎಷ್ಟು ಹೋಗಬೇಕು, ನನ್ನ ಕೆಪಾಸಿಟಿ ಎಷ್ಟಿದೆ ಅಷ್ಟು ಹೋಗ್ತೀನಿ ಹೊರತು ನಾನು 100 ಹೋಗಬೇಕು, 120 ಹೋಗಬೇಕು ಅನ್ನೋದು ನಾನು ಯಾವತ್ತೂ ಹೋಗೋದೇ ಇಲ್ಲ, ನನಗೆ ಇಷ್ಟನೇ ಇಲ್ಲ ಹೋಗೋದು. ಮಿನಿಮಲೆಲ್ಲ ಇದ್ದೆ ನಾನು. ಸಡನ್ನಾಗಿ ಈ ಥರ ಹಿಂಗೆ ಬಿಸಿಲಿಗೆ ಬಂದಿದ್ದಕ್ಕೆ ನನಗೆ ಒಂಥರ ತಲೆ ಸುತ್ತಿದಂಗೆ ಆಗಿಬಿಟ್ಟು ನನಗೆ ಏನೂ ಕಾಣಿಸ್ಲಿಲ್ಲ. ಮುಂದೆ ಏನಾಯ್ತು ಅಂತಲೂ ನಂಗೆ ಗೊತ್ತಿಲ್ಲ. ನಾನು ಕಣ್ಣು ಬಿಟ್ಟಾಗ ನಾನು ನೆನಪಿರೋದು ನಾನು ICU ಅಲ್ಲಿದ್ದೆ. ಏನಾಯಿತು ಅಂತ ಆಮೇಲೆ ನನ್ನ ಫ್ರೆಂಡ್ಸ್ನೆಲ್ಲ ಕೇಳಿದಾಗ ಅವ್ರು ಹೇಳಿದ್ರು, ನನಗೆ ಜ್ಞಾನ ಹೋಗ್ಬಿಟ್ಟು ಬ್ಯಾರಿಕೇಟ್ಗೆ ಹೋಗ್ಬಿಟ್ಟು ಕಚ್ಕೊಂಡ್ಬಿಟ್ಟಿದ್ನಂತೆ. ಲೆಫ್ಟ್ ಸೈಡು ಫುಲ್ಲು ಹೈವೇ ಅಲ್ಲಿ ಹೋಗ್ಬಿಟ್ಟು ನನ್ನ ಕೈ ಕಾಲು ನನ್ನ ಬೈಕು ಎಲ್ಲನೂ ಕಚ್ಕೊಂಡ್ಬಿಟ್ಟಿತ್ತಂತೆ. ತಲೆಗೆಲ್ಲ ಏಟಾಗಿ ಮೂಗಿಂದ ಬಾಯಿಂದ, I mean ಮೂಗು ಕಿವಿಯಿಂದೆಲ್ಲ ರಕ್ತ ಬಂದು ಅಲ್ಲಿಂದ ನನ್ನ ಆಂಬುಲೆನ್ಸಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದಂತೆ. ನನಗೆ ಜ್ಞಾನ ಇರಲಿಲ್ಲ. ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿ ಆಮೇಲೆ ನಮ್ಮ ಅಪ್ಪಂಗೆ ಕಾಲ್ ಮಾಡಿದ್ದಾರೆ, ಅಪ್ಪ ಅಮ್ಮಂಗೆ. ನಮ್ಮಪ್ಪ ಚಂಡೀಗಢ ಫ್ಲೈಟ್ ತೊಗೊಂಡು ಬಂದಿದ್ದಾರೆ ಅವತ್ತು ನೈಟೇನೆ. ಅಷ್ಟೊತ್ತಿಗೆ ಎಕ್ಸ್ರೇ ಎಲ್ಲ ಮಾಡಿ ನೋಡಿದಾಗ ಕಾಲಲ್ಲಿ 2 ಮೂಳೆ, ಕೈಯಲ್ಲಿ 2 ಮೂಳೆ ಮುರಿದೋಗಿತ್ತು ಅಂತ ಹೇಳಿ ರಿಪೋರ್ಟ್ಸ್ ಬಂದಿದೆ. ತುಂಬ ಸಿವಿಯರ್ ಇಂಜುರಿನೇ ಆಗಿದೆ ನನಗೆ. ಸೊ ನೀವಾಗ ಮಾತಾಡಬೇಕಾದ್ರೂ ನೋಡ್ಬೋದು, ನಂದು ತುಟಿ ನೋಡಿ ಹಿಂಗೆ ಹಿಂಗೆ ಆಗುತ್ತೆ, ಅದು ಸರಿಗಿಲ್ಲ. ಇದೆಲ್ಲ ಏಟಾಗಿದೆಯಲ್ಲ, ಅದೆಲ್ಲ ತುಂಬ ಪೇಯ್ನ್ ಆಗುತ್ತೆ ನನಗೆ. ಫುಲ್ ಬ್ಲಡ್ ಕ್ಲಾಟ್ ಆಗಿದೆ ಬಾಡಿ ಫುಲ್ಲು ನನಗೆ. ಆಮೇಲೆ ಅಪ್ಪ ಬಂದಮೇಲೆ ಆಪ್ರೇಷನ್ ಮಾಡಿದ್ದಾರೆ. ಈಗ ಕೈ ಕಾಲಲ್ಲಿ ರಾಡ್ ಹಾಕಿದ್ದಾರೆ ನನಗೆ. ಸೊ ಅದು ರಿಕವರಿ ಒಂದು 3 ತಿಂಗಳ ತನಕ ಆಗುತ್ತೆ. ಇವತ್ತಿಗೆ ಆಪ್ರೇಷನ್ ಆಗಿ ನನಗೆ 15 ದಿನ ಆಯಿತು, ಇವತ್ತಿಗೆ 15 ದಿನ ಆಯಿತು ನನಗೆ. ಸೊ ರಿಕವರಿಯಲ್ಲಿದ್ದೀನಿ. ಅಲ್ಲಿಂದ ಆಪ್ರೇಷನ್ ಆಯಿತು. ಆಮೇಲೆ ಅಲ್ಲಿಂದ ನಾನು ಚಂಡೀಗಢಲ್ಲಿ ಪಂಜಾಬಲ್ಲಿ ಆ್ಯಕ್ಚುಲಿ ಆಗಿದ್ದು ನನಗೆ, ಚಂಡೀಗಢಲ್ಲ. ಅಲ್ಲಿಂದ ಇನ್ನೂ 250 ಕಿಲೋಮೀಟ್ರ್ ಮುಂದೆ ಇದ್ವಿ ನಾವು. ರಾಜಸ್ಥಾನ್ ಹೋಗ್ತಾ ಇದ್ವಿ. ಈ ಕಡೆ ಜನ್ಸ್ಕಾರ್ ಕ್ಲೋಸ್ ಆಯಿತು ಅಂತ ರಾಜಸ್ಥಾನ್ ಕಡೆಗೆ ಹೋಗ್ತಾ ಇದ್ವಿ. ಆ ಸಮಯದಲ್ಲಿ ಇಷ್ಟೆಲ್ಲ ಅವಾಂತರ ಆಯಿತು. ಆಮೇಲೆ ಅಲ್ಲಿಂದ ವಾಪಸ್ ಅಪ್ಪ ಬಂದು, ಅಪ್ಪ ನನ್ನ ಜೊತೆಗಿದ್ದು ಒಂದು ವಾರ ಹಾಸ್ಪಿಟಲಲ್ಲಿದ್ದೆ ನಾನು ಪಂಜಾಬಲ್ಲಿ. ಅಲ್ಲೇ ಆಪ್ರೇಷನ್ ಆಯಿತು, ಸೀರಿಯಸ್ ಆಗಿತ್ತಂತ. ಅದಾದಮೇಲೆ ನನ್ನ ಆಪ್ರೇಷನ್ ಎಲ್ಲ ಆದಮೇಲೆ ಅಪ್ಪ ವಾಪಸ್ಸು ಫ್ಲೈಟಲ್ಲಿ ವಾಪಸ್ ಬೆಂಗಳೂರಿಗೆ ಬಂದ್ವಿ. ಮನೇಲಿದ್ದೀನಿ ಇವಾಗ ಸದ್ಯಕ್ಕೆ. ಮನೆಗೆ ಬಂದು ಒಂದು ವಾರ ಆಯಿತು ನಾನು. ಸೊ ರೆಸ್ಟಲ್ಲಿದ್ದೀನಿ. ವಾಕ್ ಮಾಡ್ತೀನಿ ಸ್ವಲ್ಪ, ವಾಶ್ರೂಮ್ಗೆಲ್ಲ ಹೋಗ್ತೀನಿ ಅಷ್ಟೇ. ಬಿಟ್ಟರೆ ಅಂತ ಮೇಜರಾಗಿ ವಾಕಿಂಗ್ ಮಾಡೋಕ್ಕೆ ಹೇಳಿಲ್ಲ. Because ನನಗೆ ಆ್ಯಂಕಲಲ್ಲಿ ಅದು ಗಂಟಿರುತ್ತಲ್ಲ, ಆ ಗಂಟು ಎರಡೂ ಇಲ್ಲ, ಅದೆರಡೂ ಮುರಿದೋಗಿದೆ. ನನಗೆ ರಾಡ್ ಹಾಕಿದ್ದಾರೆ. ಆ್ಯಂಡ್ ಕೈ ನೋಡ್ಬೋದು ನೀವು, ಕೈ ಕಂಪ್ಲೀಟಾಗಿ ಇಲ್ಲೂ ಕೂಡ ರಾಡ್ ಹಾಕಿದ್ದಾರೆ. ಇದೆಲ್ಲ ಏಟಾಗಿದೆ ನನಗೆ. ಸೊ ಇದೆಲ್ಲ ನೋಡಿ, ಇಲ್ಲೆಲ್ಲ ನೋಡಿ ರಕ್ತ ಕಟ್ಟಿರೋದೆಲ್ಲ, ಕೈ ಕಾಲೆಲ್ಲ ಫುಲ್ ರಕ್ತ ಕಟ್ಟಿ ನನಗೆ ಇವಾಗ ಕೈ ಕಾಲಿಗೆ ರಾಡ್ ಹಾಕಿದ್ದಾರೆ. ಈಗ ಸದ್ಯಕ್ಕೆ ಮನೇಲಿದ್ದೀನಿ. ಸೊ ಇದಾದಮೇಲೆ ಇವಾಗ ಮನೆಯಲ್ಲೇ ಇದ್ದೀನಿ ನಾನು ರೆಸ್ಟು. ನನಗೆ ಡೈಲಿ ಡಾಕ್ಟರ್ ಬಂದು ಡ್ರೆಸ್ಸಿಂಗ್ ಮಾಡ್ತಾರೆ ಮನೆಯಲ್ಲೇ. Because 3ನೇ ಫ್ಲೋರಲ್ಲಿರೋದು, ಹತ್ತಕ್ಕೆ ಇಳಿಯೋಕ್ಕೆ ನನ್ನ ಕೈಲಾಗಲ್ಲ, ಫ್ರ್ಯಾಕ್ಚರ್ ಆಗಿದೆ. 3 ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ. ಬಟ್ ನಾನು ಸ್ವಲ್ಪ ಬೇಗ ಚೇತರಿಸ್ಕೊತಾ ಇದ್ದೀನಿ ಅಂತ ನನಗೆ ಫೀಲ್ ಆಗ್ತದೆ. Because ಮನೆ ಅಂದಮೇಲೆ ಬೇಗ ಹುಷಾರಾಗ್ತೀವಿ. ಆ್ಯಂಡ್ ನಮ್ಮನೆ ಮುದ್ದು ಮುದ್ದು ಮಕ್ಕಳಿದ್ದಾರಲ್ಲ, ಅವರಿಂದ ನಾನು ಬೇಗ ಗುಣಮುಖಳಾಗ್ತೀನಿ ಅಂತ ಫೀಲ್ ಇದೆ. ಸೊ ಇಷ್ಟು ಕತೆ ಆಗಿ 15 ದಿನಗಳಾಯಿತು. ಈಗ ಸ್ವಲ್ಪ ಕಷ್ಟ ಇದೆ, ರಿಕವರಿ ಆಗಬೇಕು, ಟೈಮ್ ತೊಗೊಳುತ್ತೆ. ಸೊ ಇಷ್ಟು ಕತೆ ಆಗಿರೋದು, ಈಗ ವ್ಯಥೆ ಆಗಿದೆ. ಸಿ, ಬೈಕ್ ರೈಡರ್ ಅಂತ ಅಂದಮೇಲೆ ಇದೆಲ್ಲ ಕಾಮನ್ ಆಗಿರುತ್ತೆ. ನಾವು ಇದಾಗ್ಬಿಡ್ತು ಅಂತ ಸೋಲೋ ಮನೋಭಾವ ಅಂತೂ ಖಂಡಿತವಾಗ್ಲೂ ನನಗಿಲ್ಲ. ನಾನಿನ್ನೂ ಗೆಲ್ತೀನಿ, ನಾನಿನ್ನೂ ಆ್ಯಕ್ಟಿವ್ ಆಗ್ತೀನಿ ಅನ್ನೋ ಮನೋಭಾವದಲ್ಲೇ ನಾನಿವತ್ತು ಚೇತರಿಕೆ ಆಗಬೇಕು ಅಂತ ಹೇಳಿ ನಾನು ಫೈಟ್ ಮಾಡ್ತಾಯಿದ್ದೀನಿ. Because ಈ ಆಕ್ಸಿಡೆಂಟ್ ಆಗಬೇಕು ಅಂತ ಅಂದರೆ ಸುಮ್ಮನೆ ರೋಡಲ್ಲಿ ಹೋಗ್ತಾ ಇರೋರ್ನು ಯಾರೋ ಒಬ್ರು ಗುದ್ಕೊಂಡು ಹೋಗ್ಬಿಡ್ಬೋದು. ಬೈಕರೇ ಲಾಂಗ್ ರೈಡೇ ಹೋದಾಗ ಅವ್ರಿಗೆ ಆಕ್ಸಿಡೆಂಟ್ ಆಗಬೇಕು, ಕೈಕಾಲು ಮುರಿಬೇಕು ಅನ್ನೋದು ಏನಿಲ್ಲ. ಆಗಬೇಕು ಅಂತ ಇದ್ದರೆ ಆಗುತ್ತೆ. ಸುಮ್ಮನೆ ಹೋಗ್ತಾ ಇರೋರ್ಗೆ ಏನೇನೋ ತೊಂದರೆ ಆಗ್ಬಿಡುತ್ತೆ ಪ್ರಪಂಚದಲ್ಲಿ ಅಲ್ವಾ? ನಾವೇ ನೋಡಿರ್ತೀವಿ, ಸುಮ್ಮನೆ ಕೂತಿರೋರು ಹಾರ್ಟ್ ಅಟ್ಯಾಕ್ ಆಗ್ತಾ ಇರುತ್ತೆ, ಸುಮ್ಮನೆ ಕೂತಿರೋರ್ಗೆ ಏನೇನೋ ಆಗ್ಬಿಡುತ್ತೆ. ನಾವಿಷ್ಟೆಲ್ಲ ರಿಸ್ಕ್ ತೊಗೊಂಡು ನಾವು ಹೋದಾಗ, ಸಿ, ನಾವು ಆಲ್ರೆಡಿ ಬೈಕಿಂಗ್ ಅಂತ ಸೆಲೆಕ್ಟ್ ಮಾಡಿದಾಗ it is a risk factor. ನಾವು ಲೈಫ್ ಆನ್ ವೀಲ್ಸಲ್ಲಿ ಇರ್ತೀವಿ. ಸೊ ಪಾಸಿಟಿವ್ ಆದರೂ ನೆಗೆಟಿವ್ ಆದರೂ ನಾವು ಅದನ್ನು ಸ್ಪೋರ್ಟಿವ್ ಆಗಿ ತೊಗೋಬೇಕು ಅನ್ನೋ ಇಂಟೆನ್ಷನ್ ನನಗೆ ಮೊದಲಿಂದನೂ ಇತ್ತು. ಬೇಜಾರಾಗುತ್ತೆ, ಬೇಜಾರಾಗಲ್ಲ ಅಂತ ಏನೂ ಇಲ್ಲ. ನಾನು ಮನುಷ್ಯಲೇನೆ, ನನಗೂ ಫೀಲಿಂಗ್ಸ್ ಇರುತ್ತೆ, ನನಗೂ ನೋವಾಗುತ್ತೆ, ನನಗೂ ಬೇಜಾರಾಗುತ್ತೆ. ನನ್ನ ಬೈಕ್ ಕೂಡ ಡ್ಯಾಮೇಜ್ ಆಗಿದೆ, ಅದನ್ನು ಸರ್ವಿಸಿಗೆ ಕಳಿಸಿದ್ದೀನಿ, ಎಲ್ಲ ಥರನೂ ಪೇಯ್ನ್ ಇರುತ್ತೆ. ಬಟ್ ಏನಂದರೆ ನಾನು ಅದನ್ನೇ ಕೊರ್ಕೊಂಡು ಕೂತ್ಕೊಂಡ್ರೆ ನಾನು ಎದ್ದೇಳಲ್ಲ. ಫಸ್ಟ್ ಪಾಯಿಂಟ್, ನಾನು ಎದ್ದೇಳಲ್ಲ. ಮುಂದಕ್ಕೆ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳಲ್ಲಿ ನಾನು ತೊಡಗಿಸ್ಕೊಳಕ್ಕಾಗಲ್ಲ. ಆ್ಯಂಡ್ ಬೆಡ್ ಎಂಡ್ ಆಗಿಬಿಟ್ರೆ ಮೆಂಟಲಿ ಡಿಪ್ರೆಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ನಾವಿನ್ನೂ ಯೂತ್ಸ್ ಅಂತಲ್ಲ, ಇವಾಗ ದುಡಿಬೇಕಾಗಿರುವಂಥ ಸಮಯ, ಆ್ಯಕ್ಟಿವ್ ಆಗಿರಬೇಕಾಗಿರುವಂಥ ಸಮಯದಲ್ಲಿ ನಾವು ಈ ಥರ ಬೆಡ್ಡಾದಾಗ ಮನಸ್ಸಿಗೂ ಬೇಜಾರಾಗುತ್ತೆ, ಕೈಯಲ್ಲಿ ದುಡ್ಡಿಲ್ಲ ಅನ್ನೋದು ಯೋಚನೆ ಬರುತ್ತೆ, ಅಪ್ಪ ಅಮ್ಮಂಗೆ ತೊಂದರೆ ಆಗ್ತಿದೆ ಅನ್ನೋದು ಯೋಚನೆ ಬರುತ್ತೆ. ಎಲ್ಲ ಥರ ಫ್ಯಾಕ್ಟರ್ಸ್ಗಳು ನಮ್ಮಲ್ಲೂ ಇರುತ್ತೆ. ಹಂಗಂತ ನಾನು ಗಿವ್ ಅಪ್ ಮಾಡಿ ನಾನು ಬೇಗ ಬೇಗ ರಿಕವರಿ ಆಗದ್ರಿ, ಅಯ್ಯೋ ನನ್ನ ಕೈಲಾಗಲ್ಲ, ನಾನು ಎದ್ದೇಳಲ್ಲ, ಮಾಡಲ್ಲ ಅಂತ ನಾನು ಗಿವ್ ಅಪ್ ಮಾಡಬಾರ್ದು. ಸಿ, ಬೈಕರ್ಸ್ ಒಂದೇ ಮನೋಭಾವ, ನಾವು ಎಂತೆಂಥ ಕಷ್ಟ ಟೆರೇನ್ ಇದ್ರೂ we take time, but ಆ ಡೆಸ್ಟಿನೇಷನ್ನ ರೀಚ್ ಆಗ್ತೀವಿ ನಾವು. ನಾವು ಗಿವ್ ಅಪ್ ಮಾಡಲ್ಲ. ಸೊ ಈ ಥರ ಇಂಜುರೀಸ್ ಆದಾಗಲೂ ಅಷ್ಟೇ, ನಾವು ಗಿವ್ ಅಪ್ ಮಾಡಬಾರ್ದು. ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು, ನಾನು ಬೈಕ್ ಸರಿ ಹೋಗಬೇಕು, ನೆಕ್ಸ್ಟ್ ನಾನು ಎಲ್ಲಿಗೆ ರೈಡ್ ಹೋಗಬೇಕು ಅನ್ನೋ ಮನೋಭಾವದಲ್ಲಿ ನಾನು ಯಾವತ್ತಿರ್ತೀನಿ ಅವತ್ತು ನಾನು ಸ್ಪಿರಿಟ್ಟಾಗಿ ಎದ್ದೇಳ್ತೀನಿ. ಸೊ ನಾನು ಅದೇ ಸ್ಪಿರಿಟಲ್ಲಿ ಇವತ್ತೂ ಇದ್ದೀನಿ. ದೊಡ್ಡದಾಗೋದು ನನಗೇನೋ ಚಿಕ್ಕದ್ರಲ್ಲಿ ಆಗಿದೆ ಅನ್ನೋ ಒಂದು ಮನೋಭಾವದಲ್ಲಿ ನಾನು ಇದನ್ನು ಆದಷ್ಟು ಬೇಗ ಹುಷಾರಾಗಿ ರೆಸ್ಟ್ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಗುಣಮುಖ ಆಗೋಕ್ಕೂ ನಾನು ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಡೇಸ್ನ ಕೌಂಟ್ ಮಾಡ್ತಾ ಇದ್ದೀನಿ. ನಾನು ಲಿಟ್ರಲಿ ಡೇಸ್ ಕೌಂಟ್ ಮಾಡ್ತಾ ಇದ್ದೀನಿ. ಇವತ್ತು 15 ದಿನ ಆಯಿತು, ಇನ್ನು 90 ಡೇಸ್ ಇರಬೇಕಲ್ಲ, ಹೇಗಪ್ಪ ಅನ್ನೋದು ಯೋಚನೆ ಇರುತ್ತೆ. So I am counting days. ನಾನು ಹುಷಾರಾಗಲಿಕ್ಕೆ I am counting days. So ಇಷ್ಟಾಗಿದೆ. ಸಾಧ್ಯವಾದಷ್ಟು ನಮ್ಮ ಅಮ್ಮನ ಚಾನಲ್ಗೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಡೈಲಿ ನನ್ನ ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವ ಥರ ರಿಕವರಿ ಆಗ್ತಾಯಿದ್ದೀನಿ ಅಂತ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಏನಾಗುತ್ತೋ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಮತ್ತು ಪ್ರೇಯರ್ಸ್ ನನ್ನ ಮೇಲೆ ಇರಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು ನಾನು. Because ಒಬ್ಬರು ನೋವಲ್ಲಿದ್ದಾಗ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ಹೆಂಗೆ ಅಂದರೆ ಕಷ್ಟದಲ್ಲಿದ್ದಾಗಲೇ ನಮಗೆ ಎಲ್ಲರ ವ್ಯಾಲ್ಯೂ ಗೊತ್ತಾಗೋದು. ಫ್ರೆಂಡ್ಸ್, ಫ್ಯಾಮಿಲಿ, ಕ್ಲೋಸ್ ಫ್ರೆಂಡ್ಸ್, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ದೂರದ ರಿಲೇಟಿವ್ಸ್ಗಳಾಗಿರ್ಬೋದು, ಪ್ರತಿಯೊಬ್ಬರದ್ದು ವ್ಯಾಲ್ಯೂ ಈ ಸಮಯದಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಜನಕ್ಕೆ ಒಬ್ಬರು ಬಿದ್ದು ಅಂದಾಗ ಆಡ್ಕೊಳ್ಳೋಕ್ಕೆ ಊರು ತುಂಬ ಇರ್ತಾರಂತೆ, ಒಬ್ಬರು ಬಿದ್ದರು ಏಟಾಗಿದೆ ನೋಡೋಣ ಬನ್ನಿ ಅಂತ ಹೇಳಿದಾಗ ಬೆರಳೆಣಿಕೆಯಲ್ಲಿ ಬರ್ತಾರಂತೆ. ಈ ಥರ ಸಿಚುಯೇಷನ್ಗಳಲ್ಲಿ ನಮ್ಮ ಜೊತೆಗೆ ಯಾರು ಇರ್ತಾರೆ, ನಮ್ಮ ಜೊತೆ ಪ್ರೇಯರ್ಸ್ನ ಯಾರು ಮಾಡ್ತಾರೆ, ನಮ್ಮ ಜೊತೆಗೆ ಬ್ಲೆಸ್ ಯಾರು ಮಾಡ್ತಾರೆ, ಅಂಥವ್ರು ತುಂಬ ಮ್ಯಾಟ್ರ್ ಆಗ್ತಾರೆ. ಅಂಥವ್ರು ನಾನು ಲೈಫಲ್ಲಿ ಯಾವತ್ತೂ ಮರೆಯಲ್ಲ. ಆ್ಯಂಡ್ ನಾನು ಹುಷಾರು ತಪ್ಪಿದಾಗಿಂದ ಎವ್ರಿ ಸಿಂಗಲ್ ಡೇ ನನ್ನನ್ನು ನೋಡೋಕ್ಕೆ ಬರ್ತಾ ಇರುವಂಥ ನನ್ನ ಫ್ರೆಂಡ್ಸ್ಗಳು ತುಂಬ ಜನ ಇದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ಇಷ್ಟೊಂದು ಜನ ಬರ್ತಾರೆ ನೋಡೋಕ್ಕೆ, ಹಿಂಗೂ ಆಗುತ್ತೆ ಅಂತ ನಾನು ನಿಜ ಭ್ರಮೆಯಲ್ಲಿದ್ದೆ. ಬಟ್ ತುಂಬ ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಮನೆಗೆ ವಿಸಿಟ್ ಮಾಡ್ತಾರೆ, ಡೈಲಿ ಫೋನ್ ಮಾಡ್ತಾ ಇದ್ದಾರೆ ಹೇಗಿದ್ದೀರಾ ಅಂತ. ಸೊ ಇಷ್ಟೊಂದು ಪ್ರೀತಿ ನಂಬಿಕೆ ನಾನು ಗಳಿಸಿದ್ದೀನಿ ಅಂತ ಅಂದರೆ ಅದೆಲ್ಲ ನಿಮ್ಗಳಿಂದಾನೆ. ಸೊ ಇಷ್ಟೇ ಹೇಳೋದು, ಪ್ರೇ ಮಾಡಿ ಆದಷ್ಟು ಬೇಗ ನಾನು ಹುಷಾರಾಗಲಿ ಅಂತ. ನನ್ನ ಮಕ್ಕಳಿದ್ದಾರೆ, ಅವರಿಂದ ನಾನು ಬೇಗ ಹುಷಾರಾಗ್ತೀನಿ. ಆ್ಯಂಡ್ ನನ್ನ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮಮ್ಮ ನೋಡ್ಕೊತಾವ್ರೆ, <laughs> ಅವ್ರ ಕಷ್ಟ ಹೇಳ್ಕೊತಿಲ್ಲ.
ಏನು ಕಷ್ಟ. ಅಪ್ಪ ಅಮ್ಮ ಅಂದರೆ ಬರೀ ಎತ್ಬಿಡೋದಲ್ಲ, ಪ್ರತಿಯೊಂದು ಹೆಜ್ಜೆಲೂ ಅಪ್ಪ ಅಮ್ಮ ನಿನ್ನ ಜೊತೆಗೆ ಇದ್ದೇ ಇರ್ತಾರೆ. ಬೇಗ ರಿಕವರಿ ಆಗು, ಒಳ್ಳೇದಾಗಲಿ. ನಾವು ಯಾವಾಗಲೂ ಸಪೋರ್ಟಲ್ಲಿರ್ತೀವಿ. ಆ ಜೋಶ್ ನಿನಗೆ ಬೇಕು ಎದ್ದೇಳೋದಕ್ಕೆ. ರಿಕವರಿ ಆಗ್ತಿ ಖಂಡಿತ, ನಮಗೆ ಗೊತ್ತು. ನೆಕ್ಸ್ಟ್ ರೈಡ್ ಎಲ್ಲಿ ಅಂತಲೇ ನಾವು ಕೇಳ್ತಾ ಇದ್ದೀವಿ ಆಲ್ರೆಡಿ. ಯಾಕಂದ್ರೆ ಆ ಥರ ರೆಡಿ ಆಗ್ಬೇಕು, ನೀನು ಎದ್ದೇಳಬೇಕು. ಮತ್ತೆ ನೀನು ಎಲ್ಲಿ ಹೋಗ್ಬಿಟ್ಟು ವಾಪಸ್ ಬಂದೆ ಮತ್ತೆ ಹೋಗಿ ನೋಡ್ಕೊಂಬರ್ಬೇಕು.
ಈ ಸ್ಪೋರ್ಟಿವ್ ಬೇಕು.
ಒಳ್ಳೇದಾಗಲಿ.
Because ಪೇರೆಂಟ್ಸ್ಗಳು ಒಂದ್ಸತಿ ಯಾರಿಗಾದ್ರೂ ಬೈಕಲ್ಲಿ ಇಂಜುರಿ ಆಗ್ಬಿಡ್ತು ಅಂದ್ರೆ ನೀನು ಬೈಕೇ ಮುಟ್ಟಬೇಡ, ನೀನು ಅದೇ ಮಾಡಬೇಡ ಇದೇ ಮಾಡಬೇಡ ಅಂತ ಹೇಳಿ ಎಲ್ಲ ಥರ ಮಾಡೋದು ನೋಡಿರ್ತೀವಿ ನಾವು ಕಣ್ಣಲ್ಲಿ.
ನನಗೆ ಆ ಥರ ಇಷ್ಟ ಇಲ್ಲ, ಗಿವ್ ಅಪ್ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ನೀನು ಭೀಮಾ ಹ್ಯಾಪಿಯಾಗಿರ್ಬೇಕು, ನಿನಗೂ ಹುಷಾರಿಲ್ಲ ಅವನಿಗೂ ಹುಷಾರಿಲ್ಲ, ಬೇಗ ಇಬ್ಬರು ರಿಕವರಿಯಾಗಿ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿ ಅಂದರೆ ಮೌಂಟನ್ಸ್ ಅಂತಾನೆ ಹೇಳ್ಬೇಕು ನೀನು. ನೀನು ನೋಡ್ಕೊಂಡು ಬರಬೇಕು,
ಅಷ್ಟೆ. ಮತ್ತೊಮ್ಮೆ ಹಿಮಾಲಯಾಸ್ಗೆ ಖಂಡಿತ ನಾನು ಹೋಗ್ತೀನಿ, because ನಾನು ಅಲ್ಲಿ ತುಂಬಾ ನನ್ನ ಮನಸ್ಸಿಟ್ಟಿರುವಂಥ ಜಾಗ ಅದು. ಸೊ ನಮ್ಮಪ್ಪ ಆಗಲಿ ನಮ್ಮಮ್ಮ ಆಗಲಿ ಅವ್ರಿಗೆ ಎಷ್ಟೇ ಕಷ್ಟ ಆದರೂ ಹೇಳ್ಕೊಳ್ದಿರೆ, ಅವ್ರಿಗೆ ಏನೇ ಪೇನ್ ಇದ್ದರೂ ನನ್ನ ಮುಂದೆ ತೋರಿಸ್ಕೊಳ್ದಿರೆ ನನಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾ ಇರೋದಕ್ಕೆ ನಾನು ಯಾವತ್ತೂ ಥ್ಯಾಂಕ್ಫುಲ್ಲಾಗಿರ್ತೀನಿ.
ಕಂಪ್ಲೀಟ್ ಮಾಡ್ಕೊಂಡು ಬರ್ಬೇಕು ನೋಡ್ಕೊಂಡು.
ಆ್ಯಂಡ್ ಈ ದಿನಗಳನ್ನ ನಾನು ನೆನೆಸ್ಕೋತೀನಿ ಮುಂದಕ್ಕೆ ನಾನು ಸ್ಟ್ರಾಂಗ್ ಆಗೋದಕ್ಕೆ. ಸೊ ಇಬ್ರಿಗೂ thank you, ನನ್ನನ್ನು ಎಷ್ಟೇ ಕಷ್ಟ ಆದರೂ ಇಷ್ಟು ದೊಡ್ಡೋಳ ನೋಡ್ಕೋತಾ ಇರೋದಕ್ಕೆ thank you.
ಯಾವಾಗಲೂ ಅಪ್ಪ ಅಮ್ಮನಿಗೆ ಮಕ್ಕಳು ಎಷ್ಟೇ ದೊಡ್ಡವರಾಗಿದ್ರು ಪಾಪುಗಳೇ ನಮ್ಮ ಪ್ರಕಾರ. ಅವೆಲ್ಲ ಕರ್ತವ್ಯ ಕಾರ್ಯಕ್ರಮಗಳು ಅವೆಲ್ಲ ಸೀನೇ ಇಲ್ಲ. ಹುಷಾರಿಲ್ಲ, ಬೇಗ ರಿಕವರಿ ಆಗ್ತೀಯ ಅಷ್ಟೇ. ನಾನು ಅಳೋದು ಇಲ್ಲ, ನಿನಗೆ ನಾ ಸಮಾಧಾನ ಮಾಡಲ್ಲ, ನೀನು ಸ್ಟ್ರಾಂಗಾಗಿ ಎದ್ದೇಳ್ತೀಯ ಅಂತ ನನಗೆ ಗೊತ್ತು. ನಾನು ಅಳ್ಳಿಲ್ಲ ನಾನು, ಯಾಕಂದರೆ ನಾನು ಸ್ಟ್ರಾಂಗಾಗಿದ್ದೀನಿ, ಆರಾಮಾಗಿ ಆಗ್ತೀನಿ. ನಾನು ಹತ್ರ ನೀನು ವೀಕ್ ಆಗ್ತೀನಿ, ನೀನು ಹತ್ರ ನಾನು ವೀಕ್ ಆಗ್ತೀನಿ. ಅದಕ್ಕೆ ನಾವು ಎಲ್ಲರೂ ಸ್ಟ್ರಾಂಗ್ ಆಗಿರ್ಬೇಕು. ನಾವು ಮೂವರು ಸ್ಟ್ರಾಂಗ್ ಆಗಿದ್ದರೆ ವ್ಯೂವರ್ಸ್ಗಳು ತುಂಬಾ ಪ್ರೇಯರ್ ಮಾಡಿ ಬೇಗನೆ ಅವಳು ರಿಕವರಿ ಆಗಲಿ, ಅವಳ ಗುರಿ ಮುಟ್ಲಿ, ಅವಳು ಸಾಧನೆ ಮಾಡಲಿ. ತುಂಬ ಸಾಧನೆ ಮಾಡ್ತಾ ಇದ್ದಾಳೆ ಆಲ್ರೆಡಿ. ಸಾಧನೆಯಲ್ಲಿ ಏನೋ ಒಂದ್ಸಲ ಈ ಥರ ಆಗ್ಬಿಡುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾವೆಲ್ಲರೂ ಪೇರೆಂಟ್ಸಾಗಿ ಸಪೋರ್ಟ್ ಮಾಡ್ತೀವಿ, ನೀವು ಪೇರೆಂಟ್ಸಾಗಿ, ಅಣ್ಣ ತಂಗಿ ಅಕ್ಕ ತಮ್ಮನಾಗಿ ಸಪೋರ್ಟ್ ಮಾಡಿ. ಅವಳನ್ನ ಯಾವತ್ತೂ ಗಿವ್ ಅಪ್ ಮಾಡೋದಿಲ್ಲ. ಅವಳನ್ನ ಬೆಡ್ ಎಂಡ್ ಆಗ್ಬಿಟ್ಟಿದ್ಯಾ, ಮಲ್ಕೊಂಡ್ಬಿಟ್ಟಿದ್ಯಾ, ಇನ್ನು ನಿನ್ನ ಆಗಲ್ಲ, ಅದೆಲ್ಲ ಇಲ್ವೇ ಇಲ್ಲ. ನೀವು ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಅವಳು ಗುರಿ ಮುಟ್ಲಿ, ಅವಳು ಖುಷಿ ಖುಷಿಯಾಗಿರಲಿ, ಅಷ್ಟೇ ಬೇಕಾಗಿರೋದು.
ನನ್ನ ಮಕ್ಕಳಲ್ಲಿ ಯಾರು ಕಾಣಿಸ್ತಾ ಇಲ್ಲ?
<laughs> ಎಲ್ಲ ಎದ್ದಿ ಅಲ್ಲಿ ಊಟಕ್ಕೆ ಹೋಗಿದ್ದಾರೆ.
ಓಕೆ, ಸೊ ಇವಾಗ ನೋಡಿ ಕಾಲು ಒಂದು ತೋರಿಸಿರ್ಲಿಲ್ಲ ನೋಡಿ, ಕಾಲು ಈ ಥರ ಆಗಿದೆ. ಅದು ಬ್ಯಾಂಡೇಜ್ ಹಾಕಿ ಅದು ನನಗೆ ಗ್ರಿಪ್ಸಿಗೆ ಇವಾಗ ಅವಾಗೆಲ್ಲ ಸಿಮೆಂಟ್ ಕಟ್ಟೋರಲ್ವಾ, ಆವಾಗ ಈ ಥರ ಎಲ್ಲ ಇಲ್ಲ. ಇವಾಗೆಲ್ಲ ಈ ಥರ ಏನು ಆರಾಮಾಗಿ ನಾವು ಬೆಲ್ಟ್ನ ರಿಮೂವ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಥರ ಬಂದಿದೆ ಟೆಕ್ನಾಲಜಿ. ಸೊ ಇವಾಗ ಈ ಥರ ಬೆಲ್ಟ್ ಹಾಕಿದ್ದಾರೆ, ಸೊ ರಿಲ್ಯಾಕ್ಸ್ ಆಗಿದ್ದೀನಿ.
ಅವಳು ಗೌರಿ ಬಂದಾಳೆ. ಗೌರಿ ಹಾಯ್ ಹೇಳಿ ಎಲ್ಲರಿಗೂ ಕಂದಮ್ಮ, ಹಾಯ್ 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 ಹೇಳಿ. ನಿದ್ದೆ ಮಾಡ್ತಾ ಇದ್ಲು. ಕೆಲವರು ಊಟ ಮಾಡ್ಕೊಂಡು ಹೋಗಿ ನಿದ್ದೆ ಮಾಡ್ತಾ ಇದ್ದಾರೆ, ಇವಳು ನಿದ್ದೆನೇ ಮಾಡಿಬಿಟ್ಲು. ಅಲ್ಲಲ್ಲ, ಒಳ್ಳೇದಾಗಲಿ, ಬೇಗ ಹುಷಾರಾಗು.
ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.